ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಕೆ ಪಿ ಎಸ್ ಸಿಯ ವಿವಿಧ ಪರೀಕ್ಷೆಗಳ ಎಕ್ಸಾಮ್ಸ್ ಯಾವುದು ಅಂತ ತುಂಬ ಕಮೆಂಟ್ಸ್ ಬರ್ತಾ ಇತ್ತು. ಆರ್ ಟಿ ಒ ಎಕ್ಸಾಮ್ಸ್ ಅವರು ಅನೌನ್ಸ್ ಮಾಡಿರೋದ್ರಿಂದ ತುಂಬ ಜನ industrial extension officer, land surveyor ಯಾವಾಗ, ಓಕೆ, ಕೃಷಿ ಅಧಿಕಾರಿಗಳು, ಕೃಷಿ ಅಗ್ರಿಕಲ್ಚರ್ ಆಫೀಸರ್ಸ್ ಬಗ್ಗೆ ಆಗಿರ್ಬೋದು, ಡೀಟೇಲ್ ಆಗಿ ತಿಳ್ಕೊಳ್ಳೋಣ ಬನ್ನಿ. ಯಾವಾಗ ಆಗ್ಬೋದು, ಏನೋ ಎತ್ತ ಅಂತಕ್ಕಂಥ ಟೆಂಟೇಟಿವ್ ಡೇಟ್ಸ್ ಏನಿರ್ಬೋದು. ಓಕೆ, ಇನ್ನೂ ಅನೌನ್ಸ್ ಮಾಡಿಲ್ಲ, ಬಟ್ ಆಲ್ರೆಡಿ ಅನೌನ್ಸ್ ಮಾಡಿರೋದ್ ಪ್ರಕಾರ ಟೆಂಟೇಟಿವ್ ಡೇಟ್ಸ್ ಏನಿದೆ, ಯಾವಾಗ ಆಗ್ಬೋದು ಅನ್ನೋದು ನೋಡೋಣ. ಫಸ್ಟು ಅಗ್ರಿಕಲ್ಚರ್ ಆಫೀಸರ್ಗೆ ಬಂದರೆ, A O and A A O ಬಂದರೆ ನಾವು, ಓಕೆ, ಅಗ್ರಿ ಆಫೀಸರ್ ಅಗ್ರಿ ಆಫೀಸರ್ಸ್ದು ಸ್ನೇಹಿತರೆ, ಫೆಬ್ರವರಿಲಿ ಒಂದು ಸ್ಟೇ ಆರ್ಡರ್ ಆಗಿತ್ತು. ಏನು, ಕರ್ನಾಟಕ ಸ್ಟೇಟ್ ಅಡ್ಮಿನಿಸ್ಟ್ರೇಷನ್ ಟ್ರಿಬ್ಯುನಲ್ ಕ್ಯಾಟಿಂದ ಸ್ಟೇ ಆರ್ಡರ್ ಆಗಿತ್ತು ಈ ಒಂದು ಪ್ರೋಸೆಸ್ಗೆ. ಯಾಕೆ ಅಂತಂದರೆ two percent reservation for sports ಕ್ಯಾಟಗರಿಗೆ ಕೊಟ್ಟಿರಲಿಲ್ಲ ಅಂಥೇಳಿ ಹಾಕಿದ್ರು ಅಭ್ಯರ್ಥಿಗಳು. ಹಾಗಾಗಿ ಇದು ಸ್ಟೇ ಆಗಿತ್ತು ಫಾರ್ ಫರ್ದರ್ ಪ್ರೋಸೆಸ್ಗೋಸ್ಕರ. ಇದು ಏನು ಈಗ ಆ್ಯಸ್ ಪರ್ my knowledge ಏನು ಇದು ಕ್ಲಿಯರ್ ಆಗಿಲ್ಲ ಅನ್ಕೋತೀನಿ. ನಿಮಗೇನಾದ್ರು ಗೊತ್ತಿದ್ದರೆ ಕಮೆಂಟ್ ಮಾಡಿ. ಆ್ಯಕ್ಚುಲಿ ಟೂ ಪರ್ಸೆಂಟು ಸರ್ಕಾರದ ವತಿಯಿಂದ ಟೆಂಪ್ರರಿ ಹಾಲ್ಟ್ ಮಾಡಿದ್ದಾರೆ, ಅಂದರೆ ತಡೆ ಹಿಡ್ದಿದ್ದಾರೆ ಟೂ ಪರ್ಸೆಂಟ್ ಏನು ಕೊಡ್ತಾ ಇರೋ ಸ್ಪೋರ್ಟ್ಸ್ಗೆ ಅಂತ ಹೇಳಿ. ಹಾರಿಜಾಂಟಲ್ ಒಂದು ಕ್ಯಾಟಗರಿಲಿ ಏನು ರಿಸರ್ವೇಷನ್ ಇತ್ತು, ಯಾಕೆಂತಂದರೆ ಸೆಂಟ್ರಲ್ ಗೌರ್ಮೆಂಟ್ನ ಯೂತ್ ಆ್ಯಂಡ್ ಸ್ಪೋರ್ಟ್ಸ್ ಅಫೇರ್ಸ್ ಏನಿದೆ ಅವರೇ ಒಂದಷ್ಟು ಅಮೆಂಡ್ಮೆಂಟ್ ಮಾಡಬೇಕು, ಟೆಂಪ್ರರಿ ಇದನ್ನು ಸ್ವಲ್ಪ ಹಾಲ್ಟ್ ಮಾಡಿ ಅಂತ ಹೇಳಿದ್ರಿಂದ ಅವರು ಹಾಲ್ಟ್ ಮಾಡಿದರು. ಹಾಗಾಗಿ ಆ ಒಂದು ಈ ಟೂ ಪರ್ಸೆಂಟ್ ಕ್ಯಾ ರಿಸರ್ವೇಷನ್ ಕೊಟ್ಟಿರಲಿಲ್ಲ. ಮೋಸ್ಟ್ ಪ್ರಾಬ್ಲಿ ಇದು ಕ್ಲಿಯರ್ ಆಗುತ್ತೆ, ತೊಂದರೆ ಇಲ್ಲ. ಬಟ್ ಯಾವಾಗ ಆಗುತ್ತೆ ಅಂದರೆ ಕೆ ಪಿ ಎಸ್ ಸಿ ಏನು ಮಾಡಬೇಕು, ರೆಸ್ಪಾಂಡೆಂಟ್ ಆಗಿ ಇದನ್ನು ಮುಂದುವರಿಸಬೇಕಾಗತ್ತೆ. ಇನ್ನು ಗೊತ್ತಿಲ್ಲ, ನಿಮ್ಗೆ ಏನಾದ್ರು ಗೊತ್ತಿದ್ರೆ ಏನಾಗಿದೆ ಇದು ಮುಂದಿನ ಪ್ರೋಸೆಸ್ ಗೊತ್ತಿರೋರು ಕಮೆಂಟ್ ಮಾಡಿ, ಬೇರೆ ಎಲ್ಲರಿಗೂ ಕೂಡ ಹೆಲ್ಪ್ ಆಗಲಿ. So as per my knowledge ಇದು ಓಕೆ ಸ್ಟೇ ಆಗಿತ್ತು. ಮೋಸ್ಟ್ ಪ್ರಾಬ್ಲಿ ಇದು ಕ್ಲಿಯರ್ ಆಗುತ್ತೆ ಬೇಗ. ಬಟ್ ಎಕ್ಸಾಮ್ಸು ಬೇರೆ ಬೇರೆ ಎಕ್ಸಾಮ್ಸ್ಗಳಿರೋದ್ರಿಂದ ಕೆ ಪಿ ಎಸ್ ಸಿನ ಏನು ಮಾಡ್ತಾ ಇದೆ, ನಿಧಾನ ಆರಾಮ ಆರಾಮಾಗಿ ಲೆಥರ್ಜಿಕ್ ಬಿಹೇವಿಯರು ಒಂದೊಂದೇ ಒಂದೊಂದೇ ತಿಂಗಳು ಒಂದು ಎರಡು ತಿಂಗಳು ಒಂದು ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ಸೊ ಹಾಗಾಗಿ ಅಗ್ರಿಕಲ್ಚರ್ ಆಫೀಸರ್ಸ್ದು ನೋಡೋಣ, ನಿಮ್ಗೆ ಏನಾದ್ರು ಇದ್ರೆ ಅಪ್ಡೇಟ್ಸ್ ಏನಾದ್ರು ಇದ್ರೆ ಕಮೆಂಟ್ ಮಾಡಿ ಸ್ನೇಹಿತರೆ, ಎಲ್ಲರಿಗೂ ಕೂಡ ಹೆಲ್ಪ್ ಆಗಲಿ. ಫೈನ್. ಸೊ ಇದು ಯಾವಾಗ ಆಗ್ಬೋದು, ಇದು ಕ್ಲಿಯರ್ ಆದಮೇಲೆ ಇದ್ರ ಬಗ್ಗೆ ಹೇಳಬೇಕಾಗುತ್ತೆ. ಆ್ಯಕ್ಚುಲಿ ಇದು ಅಗ್ರಿಕಲ್ಚರ್ ಆಫೀಸರ್ಸ್ದು ನೋಡೋದಾದರೆ ನಮಗೆ ಎ ಒ ಎ ಡಬಲ್ ಓದು ಈ ತಿಂಗಳು ಅಂದರೆ ಜೂನಲ್ಲಿ ಇತ್ತು ಆ್ಯಕ್ಚುಲಿ. ಓಕೆ, ಜೂನ್ ಮತ್ತು ಜುಲೈ ನೋಡಿ, ಈ ಕೃಷಿ ಇಲಾಖೆ ಇದು ಆರ್ ಪಿ ಸಿ ಅಂದರೆ ನಾನ್ ಹೈದರಾಬಾದ್ ಕರ್ನಾಟಕ, ಹೈದರಾಬಾದ್ ಕರ್ನಾಟಕದ್ದು ಇಪ್ಪತ್ತೆಂಟು ಆರಲ್ಲಿತ್ತು, ಮತ್ತು ಹನ್ನೆರಡು ಏಳಲ್ಲಿತ್ತು, ಅಂದರೆ ಜೂನ್ ಜುಲೈಲಿತ್ತು exam actually. Okay, tentative date K P S ಸಿಯ ಪ್ರಕಾರ. ಬಟ್ ಇವಾಗ ಏನಾಗಿದೆ ನೋಡಬೇಕು, ಅದು ಕ್ಲಿಯರ್ ಮಾಡಿಕೊಂಡು ಮೋಸ್ಟ್ ಪ್ರಾಬ್ಲಿ ಇದೇ ಡೇಟ್ಸ್ ಆದರೂ ಕೂಡ ಆಗ್ಬೋದು, ಹೇಳಕ್ ಬರೋಂಗಿಲ್ಲ. ಯಾಕಂದರೆ ಈ ಡೇಟ್ಗಂತೂ ಆಗೋಕ್ಕಾಗಲ್ಲ. R P C next month ಆಗ್ಬೋದು ಅಗ್ರಿಕಲ್ಚರ್ ಆಫೀಸರ್ದು, ಆದರೆ ಈ ಕ್ಲಿಯರ್ ಆದರೆ ಇದು. ಯಾಕೆಂತಂದರೆ ಈಗ already R T O exam Hyderabad ಕರ್ನಾಟಕದ ಅನೌನ್ಸ್ ಮಾಡಿದ್ದಾರೆ, ಅದಕ್ಕೆ ಹಾಲ್ ಟಿಕೆಟ್ ಬಿಡಬೇಕಷ್ಟೇ. ಇಪ್ಪತ್ತ ಎಂಟು ಇಪ್ಪತ್ತ ಆರು ಇಪ್ಪತ್ತಾರು ಇಪ್ಪತ್ತೈದಕ್ಕೆ ಅನೌನ್ಸ್ ಮಾಡಿದ್ದಾರೆ. ಹಾಗಾಗಿ ಇದು ನಡೆಯೋದು ಡೌಟ್ ಇದೆ. ಫೈನ್, ಇದು ನೋಡೋಣ ಅಪ್ಡೇಟ್ ಏನಾಗುತ್ತೆ ಅಂತ. ನಿಮ್ಗೆ ಏನಾದ್ರು ಗೊತ್ತಿರೋ ಕಮೆಂಟ್ ಮಾಡಿ. ಇನ್ನು ಲ್ಯಾಂಡ್ ಸರ್ವೇರಿಗೆ ಬರ್ತೀನಿ. ಲ್ಯಾಂಡ್ ಸರ್ವೇರ್ ಬಗ್ಗೆ ನಿಮಗೆ ಗೊತ್ತೇ ಇದೆ.
ಭೂಮಾಪನ ಅಧಿಕಾರಿ ಭೂಮಾಪನ ಅಧಿಕಾರಿ ಆ್ಯಕ್ಚುಲಿ ಲಾಸ್ಟ್ ಮಂತ್ ಆಗಬೇಕಾಯಿತು, ಮೇ ಹತ್ತು ಐದರಲ್ಲಿ ಅದರ ಟೆಂಟೇಟಿವ್ ಡೇಟ್ಸ್ ಇತ್ತು. ಅದಾದಮೇಲೆ ನಿಮ್ಗೆ ಗೊತ್ತಿದೆ ಅಕ್ಸಾಯಿಂದ ಎಲ್ಲ ಏನು ಅಲ್ಲೋಗಿ ಕೆ ಪಿ ಎಸ್ ಎ ಮುಂದೆ ಸ್ಟ್ರೈಕ್ ಮಾಡಿ ಡೇಟ್ಸ್ ಏನು ಅಂತ ಎಲ್ಲ ಕೇಳಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಸೊ ಯೂಶಲಿ ಮುಖ್ಯಮಂತ್ರಿಗಳು ಅನೌನ್ಸ್ ಮಾಡಿದರು ಟೂ ಮಂತ್ಸ್ ಒಳಗೆ, ಟೂ ಮಂತ್ಸ್ ಬ್ಯಾಕ್ ಅವರು ಅನೌನ್ಸ್ ಮಾಡಿದ್ದು, ಮೋಸ್ಟ್ ಪ್ರಾಬ್ಲಿ ಏಪ್ರಿಲ್ ಮಾರ್ಚ್ ಏಪ್ರಿಲಲ್ಲಿ ಅನ್ಕೋತೀನಿ. ಟೂ ಮಂತ್ಸ್ ಒಳಗೆ ಕಂಪ್ಲೀಟ್ ಪ್ರೋಸೆಸ್ ಮುಗಿಸ್ತೀವಿ ಅಂತ ಹೇಳಿದರು ಲ್ಯಾಂಡ್ ಸರ್ವೇಯರ್ನ. ಬಟ್ ಇನ್ನೂ ಎಕ್ಸಾಮೇ ಡೇಟ್ನೇ ಅನೌನ್ಸ್ ಮಾಡಿಲ್ಲ ಅವರು, ರೀ ಎಕ್ಸಾಮ್ ಅಂದರೆ ನ್ಯೂ ಡೇಟ್ಸ್ನ. ಸೊ ಹಾಗಾಗಿ ಮೋಸ್ಟ್ ಪ್ರಾಬ್ಲಿ ಇದು land surveyor as per my knowledge next ಮಂತಲ್ಲಿ ಆಗುವಂಥ ಚಾನ್ಸಸ್ ಇದೆ ಸ್ನೇಹಿತರೆ. ಅಂದರೆ ಜುಲೈಲಿ ಜುಲೈಲಿ ಲ್ಯಾಂಡ್ ಸರ್ವೇಯರ್ ಎಕ್ಸಾಮ್ ಅವರು ಮೋ ಈ ಮಂತ್ ಎಂಡು ಅಥವಾ ನೆಕ್ಸ್ಟ್ ಮಂತ್ ಸ್ಟಾರ್ಟಿಂಗಲ್ಲಿ ಅನೌನ್ಸ್ ಮಾಡುವಂಥ ಸಾಧ್ಯತೆ ಇದೆ ಜುಲೈಲಿ. ನಾನು ನಿಮ್ಗೆ ಏನು ಹೇಳೋದು ಅಂದರೆ, ಎಕ್ಸಾಮ್ಸ್ಗಳು ಏನು ಈ ಈ ಕಂಪ್ಲೀಟ್ ಇಯರ್ ವರ್ಷ ಕಂಪ್ಲೀಟ್ ಎಕ್ಸಾಮ್ಸ್ ಮಾಡ್ತಾರೆ, ಲಾಸ್ಟ್ ಇಯರ್ ನೋಟಿಫಿಕೇಶನ್ದು ನಿಧಾನಕ್ಕೆ ಮಾಡ್ತಾ ಇದ್ದಾರೆ, ಓದ್ತಾ ಇರಬೇಕಷ್ಟೇ ನೀವು. ಸೊ ಲ್ಯಾಂಡ್ ಸರ್ವೇಯರ್ ಬಂದು ನಿಮಗೆ ಸರ್ವೇಯರ್ ಬಂದು ನೆಕ್ಸ್ಟ್ ಮಂತ್ ಜುಲೈಲಿ ಎಕ್ಸಾಮ್ ಆಗ್ಬೋದು, ಜುಲೈಲಿ ಎಕ್ಸಾಮ್ ಆಗ್ಬೋದು. ಓಕೆ, ಈ ಮಂತ್ ಆಗಲ್ಲ, ಜುಲೈಲಿ ಆಗುತ್ತೆ ಎಕ್ಸಾಮ್. ಸೊ ಹಾಗಾಗಿ ಓದ್ ಕೂತ್ಕೊಳ್ಳಿ. ಈ ಲ್ಯಾಂಡ್ ಸರ್ವೇಯರ್ ಬಗ್ಗೆ ಪೇಪರ್ ಒನ್ ಏನು ಅಷ್ಟು ಜಿ ಕೆ ನಾರ್ಮಲ್ ಓದಿದ್ರೆ ಸಾಕು, ಅದು current affairs ಓದಿದ್ರೆ ಸಾಕು. ಪೇಪರ್ ಒನ್ ಅಷ್ಟು ಕಾನ್ಸಂಟ್ರೇಟ್ ಮಾಡೋದು ಬೇಕಾಗಿಲ್ಲ. ಪೇಪರ್ ಟೂ ಕಾನ್ಸಂಟ್ರೇಟ್ ಮಾಡಿ. ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಲ್ಯಾಂಡ್ ಸರ್ವೇಯರ್ ಸಪ್ರೇಟ್ ನಾವು ಪ್ಲೇಲಿಸ್ಟೇ ಮಾಡಿದ್ದೀವಿ. ಅದರಲ್ಲಿ ಜಿಯೋಗ್ರಫಿ ಮತ್ತು ಫಿಸಿಕ್ಸ್ ರಿಲೇಟೆಡ್ ಮಾಡಿದ್ದೀವಿ. ಅದ್ರ ಪಿ ಡಿ ಎಫ್ ಬೇಕು ಅಂದ್ರೆ ಬೇಕಾದ್ರೆ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ಪರ್ಚೇಸ್ ಮಾಡ್ಕೋಬೋದು. ವಿತ್ ಎಮ್ ಸಿ ಕ್ಯೂಸ್ ಇರುತ್ತೆ, ಎಲ್ಲ ಚಾಪ್ಟರ್ಸ್ಗಳು ಕವರ್ ಮಾಡಿದ್ದೀವಿ. ಎಸ್, ಮ್ಯಾಥಮೆಟಿಕ್ಸ್ ಬಗ್ಗೆ ಕೇಳ್ತಾ ಇರೋ ತುಂಬ, ನೋಡೋಣ, ಅದನ್ನು ಟ್ರೈ ಮಾಡೋಣ. ಮ್ಯಾಥಮೆಟಿಕ್ಸು ಕೂಡ ಫಸ್ಟು ಜಿಯೋಗ್ರಫಿ ಮತ್ತು ಫಿಸಿಕ್ಸ್ ನಾವು ಮಾಡಿದ್ದೀವಿ, ವಿಡಿಯೋಸ್ಗಳು ಇದೆ, ಬೇಕಂದರೆ ವಿಡಿಯೋಸ್ ನೋಡ್ಕೋಬೋದು ತಾವು. ಲಿಂಕ್ನ ಕೂಡ ನಾನು ಕೊಟ್ಟಿರ್ತೀನಿ, ಆ ಪ್ಲೇಲಿಸ್ಟ್ಗೆ ಹೋದರೆ ಸಿಗುತ್ತೆ ನಿಮಗೆ ಪೇಪರ್ ಟೂಗೆ ಸಂಬಂಧಪಟ್ಟಂತೆ. ಇನ್ನು group C degree level C, ಇಲ್ಲಿ ಗ್ರೂಪ್ ಸಿ ಬಿಲೋ ಡಿಗ್ರಿ ಅಂದರೆ ಪಿ ಯು ಸಿ ಲೆವೆಲ್ ಆಯಿತು. ಈಗ ಡಿಗ್ರಿ ಲೆವೆಲ್ ಬಂದು ನಿಮಗೆ ಸ್ನೇಹಿತರೆ ಅದರಲ್ಲೇ ಇರೋದು ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ ನಿಮಗೆ ಗ್ರೂಪ್ ಸಿ ಡಿಗ್ರಿ ಲೆವೆಲಲ್ಲೇ ಬರ್ತಕ್ಕಂಥದ್ದು. ಐವತ್ತು ಪೋಸ್ಟ್ ಇರೋದು ಮತ್ತು ಗ್ರಂಥಪಾಲಕ ಹತ್ತು ಪೋಸ್ಟು, ಇದು ಡಿಗ್ರಿ ಲೆವೆಲ್ ಎಕ್ಸಾಮು. ಇದು ಯಾವಾಗಿದೆ ಎಕ್ಸಾಮ್ಸು? ಆ್ಯಕ್ಚುಲಿ ನಮ್ಮ ಈ K P S C tentative dates ಪ್ರಕಾರ ನೋಡೋದಾದರೆ ಗ್ರೂಪ್ ಸಿ ಡಿಗ್ರಿ ಲೆವೆಲ್ಲು ನಿಮಗೆ ಇಪ್ಪತ್ತ ಆರು ಏಳು ಅಂದರೆ ಜುಲೈ ತಿಂಗಳಲ್ಲಿ ಇದೆ ಅಂತ ಕೊಟ್ಟಿರ್ತಕ್ಕಂಥದ್ದು. ಯಾವುದು? Non Hyderabad Karnataka R P C, Hyderabad Karnataka August ತಿಂಗಳಿದೆ ಅಂತ ಕೊಟ್ಟಿರೋದು. ಸೊ ಇದು ಆಲ್ಮೋಸ್ಟು ಇದೇ ಟೈಮ್ ಪೀರಿಯಡಲ್ಲಿ ಆಗುತ್ತೆ. ಓಕೆ, ಯಾವುದು ಜುಲೈ ಆಗಸ್ಟಲ್ಲೇ ನಿಮಗೆ ಆಗುತ್ತೆ. ಸೊ ಇನ್ನು ಒಂದು ತಿಂಗಳು ಟೈಮ್ ಇದೆ, ಈಗಿನ ತಗೊಂಡು ಕೂಡ one one and half month ನಿಮಗೆ ಟೈಮ್ ಇದೆ. ಓಕೆ, ಡಿಗ್ರಿ ಲೆವೆಲಲ್ಲಿ ಯಾವುದು ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ ಆಗಿರ್ಬೋದು ಅಥವಾ ಲೈಬ್ರರಿಯನ್ ಗ್ರಂಥಪಾಲಕರಾಗಿರ್ಬೋದು, ಈ ಹುದ್ದೆಗಳಿಗೆ ಗ್ರೂಪ್ ಸಿ ಡಿಗ್ರಿ ಲೆವೆಲ್ ಎಕ್ಸಾಮ್ಸ್ಗೆ ಇದು ನಿಮ್ಗೆ ಗೊತ್ತಿಲ್ಲ, ನಾರ್ಮಲ್ ಎಕ್ಸಾಮ್ ಇದು ಪೇಪರ್ ಒನ್ ಪೇಪರ್ ಟು ಇರುತ್ತೆ. ಇದು ನಿಮಗೆ ಜುಲೈ ಆರ್ ಆಗಸ್ಟಲ್ಲಿ ಆಗುತ್ತೆ. ಅಂದರೆ ಇದು ಯಾವ್ದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂದರೆ ಲ್ಯಾಂಡ್ ಸರ್ವೇಯರ್ ಎಕ್ಸಾಮ್ ಡೇಟ್ ಏನು ಕೊಡ್ತಾನೆ. ಅಕಸ್ಮಾತ್ next month land surveyor July ಮಂತಲ್ಲ ಅವ್ನು ಕೊಟ್ಟರೆ ಅವಾಗ ಏನಾಗುತ್ತೆ, ಸೊ ಇದು ಆಗಸ್ಟ್ಗೆ ಪೋಸ್ಟ್ಪೋನ್ ಆಗುತ್ತೆ, ಆಗಸ್ಟ್ಗೆ. ಅಕಸ್ಮಾತ್ ಏನಾದರೂ ಇದು ಇದೇ ಡೇಟಲ್ಲಿದ್ದರೆ Land survey next month ಅಕಸ್ಮಾತ್ ಕೊಟ್ಟಿಲ್ಲ ಅಂದರೆ ಯೂಶಲಿ ಕೊಡ್ತಾರೆ. ಓಕೆ, ಅದು ವರ್ಕೌಟ್ ಮಾಡ್ತಾ ಇದ್ದಾರೆ, ಅದಕ್ಕೆ ತುಂಬ ಪ್ರೆಷರು ಇದೆ, ಮುಂದೊಂದು ತಿಂಗಳೇ ಇರುತ್ತೆ most probably ninety percent and above. ಇದು ಅಕಸ್ಮಾತ್ ಏನಾದ್ರು ಬೇರೆ ಕಾರಣದಿಂದ ಇಲ್ಲ ಅಂದರೆ ಅದು ಆಗಸ್ಟ್ಗೆ ಹೋದರೆ ಆವಾಗ ಈ ಒಂದು ಟೈಮ್ ಪೀರಿಯಡಲ್ಲಿ ನಿಮಗೆ group C degree level exams ಇರುತ್ತೆ. ಅಂದರೆ ನೀವು ಯಾವುದೇ ಎಕ್ಸಾಮ್ಸ್ ತಗೊಳ್ಳಿ, ಲ್ಯಾಂಡ್ ಸರ್ವೇರ್ ತಗೊಳ್ಳಿ, ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ ಅಂದರೆ ಗ್ರೂಪ್ ಸಿ ಡಿಗ್ರಿ ಲೆವೆಲ್ ತಗೊಳ್ಳಿ, ಇದು ಇನ್ನೂ ನಿಮಗೆ ಒನ್ ಟು ಟೂ ಮಂತ್ಸ್ ಒಳಗೆ ನಡೀತಕ್ಕಂಥ ಎಕ್ಸಾಮ್ಸ್ಗಳು. ನೀವೇನು ಮಾಡಬೇಕು ಅಂತಂದರೆ ಮಿನಿಮಮ್ ಒಂದು ಮಂತ್ ಅಂದ್ಕೋಬೇಕು. ಈ ಎರಡು ಎಕ್ಸಾಮ್ಸ್ಗೆ ಮಿನಿಮಮ್ ಒಂದು ಮಂತ್ ಒಂದು ಮಂತ್ ಟೈಮ್ ಇದೆ. Okay, maximum two to three months time ಇದೆ ಅಂದ್ಕೋಬೇಕು. ಸೊ ನೀವು ಒಂದು ಮಂತ್ ಟೈಮ್ ಇಟ್ಕೊಂಡು ಓದೋಕೆ ಸ್ಟಾರ್ಟ್ ಮಾಡಬೇಕು. ಅದು ಒನ್ ಟೂ ಮಂತ್ಸ್ ಆದರೆ one and half to two months ಆದರೆ ಇನ್ನೂ ಎಕ್ಸ್ಟ್ರಾ ಕ್ವಶನ್ ಸಿಗುತ್ತೆ, ರಿವಿಷನ್ಸ್ ಮಾಡ್ಕೊಳ್ಳೋಕೆ ಹೆಲ್ಪ್ ಆಗುತ್ತೆ. ಬಟ್ ನಿಮ್ಮ ಪ್ರಿಪ್ರೇಷನ್ಸ್ ಲೆವೆಲ್ ಇರಬೇಕು ಸ್ನೇಹಿತರೆ. ಇದು ಪೇಪರ್ ಒನ್, ಪೇಪರ್ ಟು ನಿಮ್ಗೆ ಗೊತ್ತಿದೆ, ನಾವು ಆಲ್ರೆಡಿ ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಸಬ್ಜೆಕ್ಟ್ಸ್ಗಳ ಒಂದು ಪ್ರಶ್ನೋತ್ತರಗಳು ಮಾಡಿದ್ದೀವಿ. ಓಕೆ, ನೂರಕ್ಕಿಂತ ಹೆಚ್ಚು ವಿಡಿಯೋಸ್ ಇದೆ, ಅದನ್ನು ನೋಡ್ಕೋಬೋದು. ಪೇಪರ್ ಟೂಗೆ ನಾವು ಆಲ್ರೆಡಿ ಗ್ರಾಮರ್ಗಳಿದೆ, kannada ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ ಮತ್ತು ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ, ಆರ್ ಟಿ ಒ ಮತ್ತು ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ಸ್ಗೆ ಅಂತಲೇ ಮ್ಯಾರಥಾನ್ ವಿಡಿಯೋ ಕೂಡ ಮಾಡಿದ್ವಿ. ಜ್ಞಾಪಕ ಇರಬೇಕು ನಿಮಗೆ, one month back R T O ಎಕ್ಸಾಮ್ಸ್ಗೆ ಮತ್ತು ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ಗೆ ಅಂತ ಹೇಳಿ ನೋಡಿ ಇಲ್ಲಿ ಕೊಟ್ಟಿದ್ದೀವಿ. kannada, ಇಂಗ್ಲೀಷ್, ಕಂಪ್ಯೂಟರ್ ಎಲ್ಲ hundred plus questions, hundred questions, ಇದು ಒನ್ ಫಿಫ್ಟಿ ಕ್ವಶನ್ಸು ಕಂಪ್ಯೂಟರ್. So ಈ ಒಂದು ಮ್ಯಾರಥಾನ್ ವೀಡಿಯೋಸ್ಗಳು ನೋಡ್ಕೊಳ್ಳಿ. ಓಕೆ, ಸೊ ಎಲ್ಲ ನಿಮಗೆ ರಿವಿಷನ್ಸ್ ಆಗುತ್ತೆ, ಎಲ್ಲ ಕಾನ್ಸೆಪ್ಟ್ಸ್ಗಳು ಅರ್ಥ ಆಗುತ್ತೆ ನಿಮಗೆ. ಸೊ ಇವೆಲ್ಲ ಲಿಂಕ್ಸ್ಗಳನ್ನ ನಾನು ಕೊಡ್ತೀನಿ ನಿಮಗೆ, ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ ಸ್ನೇಹಿತರೆ, ಲಿಂಕ್ಸ್ಗಳಿರುತ್ತೆ. ಹಾಗೆ ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿದ ಮಾಡಿ, ಅಲ್ಲೂ ಕೂಡ ನಾವು ಇನ್ಫಾರ್ಮೇಷನ್ ಶೇರ್ ಮಾಡ್ತಾ ಇರ್ತೀವಿ. ಲಿಂಕ್ಸು ಮತ್ತು ಇನ್ಫೋಸ್ ನಿಮಗೆ ಶೇರ್ ಮಾಡ್ತಾ ಇರ್ತೀವಿ, ಅಲ್ಲಿಂದ ಕೂಡ ತಾವು ಇನ್ಫಾರ್ಮೇಷನ್ ತಗೋಬೋದು. Puneeth forum ಸರ್ಚ್ ಮಾಡಿ, ಈ ರೀತಿ ಸಿಂಬಲ್ ಸಿಗುತ್ತೆ, ತಾವು ಜಾಯ್ನ್ ಆಗ್ಬೋದು. ಸೊ ನೆಕ್ಸ್ಟ್ ವೀಡಿಯೋಲಿ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು, thank you so much. Any updates ಇದ್ದರೆ ನಿಮಗೆ ಗೊತ್ತಿರೋದಿದ್ರೆ ಕಮೆಂಟ್ ಮಾಡಿ, ಬೇರೆ ಎಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.